Hi guys, welcome back to my YouTube channel. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು carrot halwa recipe ತೋರಿಸ್ತಾ ಇದ್ದೀನಿ. ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ಇಷ್ಟ ಆಗುವಂಥ ಸ್ವೀಟ್ ರೆಸಿಪಿ ಅಂತಂದರೆ ಅದು carrot halwa. ಈಸಿಯಾಗಿ ಬೇಗ ಮಾಡ್ಬೋದು. ನಾನು carrot halwa ಮಾಡಲಿಕ್ಕೆ ಐದು ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಹಾಗೆ ದ್ರಾಕ್ಷಿ ಗೋಡಂಬಿ, ಅರ್ಧ ಲೀಟ್ರ್ ಆಗೋವಷ್ಟು ಹಾಲು, ಸಕ್ಕರೆ ಮತ್ತು ತುಪ್ಪ. ಕೋವಾದಲ್ಲಿ ಕೂಡ ಮಾಡ್ಕೋಬೋದು. ನಾನಿವತ್ತು ಕೋವಾನ ಬಳಸ್ದೇನೆ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನೀಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೊಳ್ಳೋಣ. ಯಾರಿಗೆಲ್ಲ carrot halwa ಇಷ್ಟ ಆಗಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ನೀವು ಮನೆಯಲ್ಲಿ ಬೇಗನೆ ಮಾಡ್ಕೋಬೋದು. ಫ್ರೆಶ್ಶು ಕ್ಯಾರೆಟ್ ಇದ್ದಾಗ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬಾ ಒಳ್ಳೆಯದು. ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ಕ್ಯಾರೆಟು ತಿನ್ನೋದ್ರಿಂದ. ಮಕ್ಕಳಿಗೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಕ್ಯಾರೆಟ್ನ. ನೋಡಿ, ಈಗ ಫ್ರೈ ಮಾಡ್ಕೊಳ್ಳೋಣ. ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಾವೀಗ ಇದೇ ತುಪ್ಪಕ್ಕೇ ಕ್ಯಾರೆಟ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು ಕ್ಯಾರೆಟ್ ಹಾಕ್ಕೋತಾ ಇದ್ದೀನಿ. ಕ್ಯಾರೆಟ್ ಹಾಕ್ಕೊಂಡು ಸಣ್ಣ ಉರಿನಲ್ಲಿ ನೀವು ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಾವು ತುಪ್ಪದಲ್ಲಿ ಕ್ಯಾರೆಟ್ನ ಎಷ್ಟು ಚೆನ್ನಾಗಿ ಹುರಿತೀವೋ carrot halwa ಅಷ್ಟು ಚೆನ್ನಾಗಿ ಬರುತ್ತೆ. ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ, ಹೈ ಫ್ಲೇಮ್ ಬೇಡ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಕ್ಯಾರೆಟು ಕಲರ್ ಚೇಂಜ್ ಆಗಿ ಅದರ ಕ್ವಾಂಟಿಟಿ ಕೂಡ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ಈಗ ಚೆನ್ನಾಗಿ ಹುರ್ಕೊಳ್ಳೋಣ ತುಪ್ಪದಲ್ಲಿ. ನೋಡಿ, ಈ ಥರ ಕೈ ಬಿಡ್ದೇ ಹುರ್ಕೋತಾ ಇರಬೇಕಾಗತ್ತೆ. ನಿಮ್ಮ ಮಕ್ಕಳ ಬರ್ಡೇ ಇದ್ದಾಗ ಅಥವಾ ಯಾವುದಾದ್ರೂ ಹಬ್ಬ ಬಂದಾಗ ಈ ರೀತಿಯಾಗಿ ಸ್ವೀಟ್ ಮಾಡ್ಕೊಂಡು ತಿಂದು ತುಂಬಾ ಚೆನ್ನಾಗಿರುತ್ತೆ. ಹಬ್ಬಕ್ಕೆ ಅಂತ ಅಲ್ಲ, ನಿಮಗೆ ತಿನ್ನಬೇಕಂತ ಅನ್ನಿಸ್ದಾಗೆಲ್ಲ ಬೇಗನೆ ಮಾಡ್ಕೊಂಡು ತಿನ್ಬೋದು. ಕೇವಲ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಈಸಿಯಾಗಿ ತುಂಬಾ ಸ್ವೀಟಾಗಿ ಮಾಡ್ಕೋಬೋದು ಕ್ಯಾರೆಟ್ ಹಲ್ವಾನ. ನೋಡಿ, ನೋಡ್ತಾ ಇದ್ದರೆ ನಿಮಗೆಲ್ಲರಿಗೂ ತಿನ್ನಬೇಕಂತ ಅನ್ನಿಸ್ತಾ ಇದೆ ಅಲ್ವಾ? ನೀವು ಕೂಡ ಇವತ್ತೇ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸಿ. ನೋಡಿ, ಇವಾಗ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಹುರ್ಕೋತಾ ಬರೋಣ. ಇದು ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದು ಕಲರ್ ಚೇಂಜ್ ಆಗುತ್ತೆ. ನಿಮಗೆ ನಿಮಿಷದಲ್ಲಿ ಹೇಳೋದಾದರೆ ಫೈವ್ ಟು ಟೆನ್ ಮಿನಿಟ್ಸ್ ಚೆನ್ನಾಗಿ ಇದನ್ನು ಹುರ್ಕೋಬೇಕಾಗತ್ತೆ. ನೋಡಿ, ಇವಾಗ ಹುರ್ಕೊಂಡಾಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಈ ಟೈಮಲ್ಲಿ ನಾವು ಹಾಲು ಹಾಕ್ಕೊಳ್ಳೋಣ. ಹಾಲಿಗೆ ನೀರು ಆ್ಯಡ್ ಮಾಡೋದು ಬೇಡ, ಗಟ್ಟಿ ಹಾಲನ್ನೇ ಹಾಕಬೇಕಾಗುತ್ತೆ. ನೋಡಿ, ಹಾಲಲ್ಲಿ ಹಾಕಿದ್ಮೇಲೆ ಮಿಕ್ಸ್ ಮಾಡಿಕೊಂಡು ಈ ಕ್ಯಾರೆಟು ಹಾಲಲ್ಲಿ ಚೆನ್ನಾಗಿ ಬೇಯಬೇಕು. ಅದು ಕುದ್ದು ಕುದ್ದು ಫುಲ್ ಗಟ್ಟಿ ಆಗುತ್ತೆ. ಹಾಲೆಲ್ಲ ಕ್ಯಾರೆಟ್ನೊಂದಿಗೆ ಮಿಕ್ಸ್ ಆಗಿ ಗಟ್ಟಿ ಆಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ಕೋತಾ ಬೇಯಿಸ್ಕೋಬೇಕಾಗತ್ತೆ.
ನೋಡಿ, ಈ ಥರ ಮಿಕ್ಸ್ ಮಾಡ್ಕೊತಾ ಬರೋಣ. ಇದನ್ನು ಫೈವ್ ಮಿನಿಟ್ಸ್ ಈ ಥರ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಹಾಗೆ ಮಧ್ಯೆ ಮಧ್ಯೆ ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಹಾಲೆಲ್ಲ ಗಟ್ಟಿ ಆಗ್ತಾ ಬರ್ತಾ ಇದೆ ಕ್ಯಾರೆಟ್ನೊಂದಿಗೆ ಮಿಕ್ಸ್ ಆಗಿ. ನೋಡಿ, ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಗಟ್ಟಿ ಅದಕ್ಕೆ ಬರೋ ತನಕ ನಾವು ಇದನ್ನು ಇದೇ ರೀತಿಯಾಗಿ ಕುದಿಸ್ಕೊಳ್ಳೋಣ. ನೀವು ಈ ಕ್ಯಾರೆಟ್ ಹಲ್ವಾನ ತ್ರೀ ಟು ಫೋರ್ ಡೇಸ್ ನೀವು ಹಾಗೆ ಇಟ್ಕೊಂಡು ತಿನ್ಬೋದು, ಏನೂ ಕೆಡೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಫ್ರಿಜ್ನಲ್ಲಿ ಇಟ್ಕೊಂಡು ತಿನ್ನೋದಾದರೆ ಒಂದು ವಾರದವರೆಗೂ ಇಟ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಫ್ರಿಜ್ನಲ್ಲಿ ಇಟ್ಟು ತಿಂದಮೇಲೆ. ನೋಡಿ, ಇವಾಗ ಗಟ್ಟಿ ಆದಮೇಲೆ ನಾವಿಲ್ಲಿ ಸಕ್ಕರೆ ಹಾಕ್ಕೊಳ್ಳೋಣ. ಇಲ್ಲಿ ಒಂದು ಕಾಲು ಕೆ ಜಿಯಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ, ಇನ್ನೂರೈವತ್ತು ಗ್ರಾಮಷ್ಟು. ನಿಮಗೆ ಸಿಹಿಗೆ ತಕ್ಕಂತೆ ನೀವು ಸಕ್ಕರೆನ ಆ್ಯಡ್ ಮಾಡ್ಕೋಬೋದು, ಸ್ವಲ್ಪ ಜಾಸ್ತಿನೇ ಕೂಡ ಹಾಕ್ಕೋಬೋದು ಅಥವಾ ಕಡಿಮೆ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಕರೆಕ್ಟಾಗಿ ನಾನಿವಾಗ ಸಕ್ಕರೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸಕ್ಕರೆ ಹಾಕಿದ ತಕ್ಷಣ ಅದು ನೀರಾಗುತ್ತೆ ಕ್ಯಾರೆಟ್ನೊಂದಿಗೆ ಕರಗಿ, ಆ ನಂತರ ಮತ್ತೆ ಗಟ್ಟಿ ಆಗುತ್ತೆ. ಗಟ್ಟಿ ಅದಕ್ಕೆ ಬರೋವರೆಗೂ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತೆಳ್ಳಗಾಗ್ತಾ ಇದೆಯಲ್ಲ, ಗೊತ್ತಾಗ್ತಾ ಇದೆ ನಿಮಗೆ ಅದು ಕುದೀತಾ ಕುದೀತಾ. ನೋಡಿ, ಈಗ ಸ್ವಲ್ಪ ಗಟ್ಟಿ ಅದಕ್ಕೆ ಬಂದಿದೆ. ನಾನಿವಾಗ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಾನಿವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗೆಲ್ಲ ಗಟ್ಟಿ ಅದಕ್ಕೆ ಬಂದಮೇಲೆ ಮುಂಚೆನೇ ಹುರಿದು ಸಪ್ರೇಟ್ ಎತ್ತಿಟ್ಕೊಂಡಿರ್ತಕ್ಕಂಥ ದ್ರಾಕ್ಷಿ ಗೋಡಂಬಿನ ಆ್ಯಡ್ ಮಾಡ್ಕೊಳ್ಳೋಣ. ಹಾಗೆ ಏಲಕ್ಕಿ ಪುಡಿನ ಆ್ಯಡ್ ಮಾಡ್ಕೊಳ್ಳೋಣ. ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಕ್ಯಾರೆಟ್ ಹಲ್ವಾದಲ್ಲಿ ಏಲಕ್ಕಿ ಪುಡಿ. ಹಾಗೆ ತಿನ್ನಬೇಕಾದ್ರೆ ಒಂದೊಂದೇ ಬಾಯಿಗೆ ಸಿಗ್ತಾಯಿರೋ ಡ್ರೈ ಫ್ರೂಟ್ಸು ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬರೀ ದ್ರಾಕ್ಷಿ ಗೋಡಂಬಿ ಅಂತ ಅಲ್ಲ, ಎಕ್ಸ್ಟ್ರಾ ಬೇರೆ ಡ್ರೈ ಫ್ರೂಟ್ಸ್ ಕೂಡ ನೀವು ಹಾಕ್ಕೋಬೋದು. ಇದಕ್ಕೆ ಪಿಸ್ತಾ, ಬಾದಾಮಿ ಕೂಡ ಆ್ಯಡ್ ಮಾಡ್ಕೋಬೋದು. ಹಾಗೆ ನಾನಿಲ್ಲಿ ಕೊನೆಯಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಮತ್ತೆ ತುಪ್ಪನ ಆ್ಯಡ್ ಮಾಡಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿಯಾದ ಎಲ್ಲರಿಗೂ ಇಷ್ಟ ಆಗುವಂಥ carrot halwa ರೆಡಿನೇ ಆಗೋಗ್ಬಿಡ್ತು ಅಲ್ವಾ. ನೋಡಿ, ಎಷ್ಟು ಬೇಗ ಆಗೋಯಿತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಇಷ್ಟು ಬೇಗನೆ ಆಗೋಗ್ಬಿಡುತ್ತೆ carrot halwa. ನೋಡಿ, ನಾನಿವಾಗ ಸರ್ವ್ ಮಾಡ್ತಾಯಿದ್ದೀನಿ. ನೋಡಲಿಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯೋ, ನಿಮಗೆ ಆ ತಿಂದಾಗ ಕೂಡ ಆ ಟೇಸ್ಟಿಗೆ ನೀವು ಕಳೆದೋಗ್ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನೋಡಿ, ಸೂಪರ್ ಟೇಸ್ಟಿಯಾದ carrot halwa ರೆಡಿನೇ ಆಗೋಗ್ಬಿಡುತ್ತಲ್ವಾ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Thanks for watching.